ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ತುಲಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. ಫೋರ್ ಆಫ್ ವಾಂಡ್ಸ್ ಒಂದು, ನೀವು ಮದುವೆಗೆ ಯಾರಾದರೂ ಟ್ರೈ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಮಗ್ ಮದುವೆ ಫಿಕ್ಸ್ ಆಗುತ್ತೆ ಅಂತ ಹೇಳ್ತೀನಿ ನಾನು ಡಿಸೆಂಬರ್ ಮಂತಲ್ಲಿ. ಹಾಗೆ ಇನ್ನೂ ಕೆಲವ್ರಿಗೆ four of wands thinking being together, ನೀವೇನಾದರೂ ದೂರ ದೂರ ಆಗಿದ್ದರೆ, ಮ್ಯಾರಿಡ್ ಇದ್ದರೆ, ರಿಲೇಷನ್ಶಿಪ್ಪಲ್ಲಿದ್ದರೆ ಮತ್ತೆ ಒಂದಾಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ಮ್ಯಾರೇಜ್ ಹೇಳ್ತೀನಿ, ಕನ್ಸಿಡರೇಷನ್ ಅಂತ ಹೇಳ್ತೀನಿ. ಯಾರಾದರೂ ನಿಮ್ಮ ನಿಮ್ಮ ಮನಸ್ಸಲ್ಲಿದ್ದರೆ ಅವ್ರನ್ನ ಕನ್ಸಿಡರ್ ಮಾಡ್ತೀರಾ, ರೀಕನ್ಸಿಡರೇಷನ್ ಮಾಡ್ತೀರಾ, ಮದುವೆ ಆಗ್ಬೋದಾ ಇಲ್ವಾ ಅಂತ ಹೇಳ್ಬೋದು. ಸೊ ಬಿಗ್ ಚೇಂಜ್ ಅಂತ ಕೂಡ ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ನನಗೆ ಟೂ ಆಫ್ ವಾಂಡ್ಸ್ ಬಂದಿದೆ. Third card king of pentacles ಬಂದಿದೆ. ಸಮಥಿಂಗ್ ಮರ್ಕ್ಯುರಿ ರೆಟ್ರೋಗ್ರೇಷನ್ ಅಂತ ಹೇಳ್ತೀನಿ. ಸಮಥಿಂಗ್ ಬಿಗ್ ಚೇಂಜ್ ಅಂತ ಹೇಳ್ತೀನಿ. ಹಾರ್ಡ್ ವರ್ಕ್ ಮಾಡ್ತೀರಾ, ರೀಲೊಕೇಟ್ ಆಗ್ಬೋದು ಕೆಲವರು ತುಲಾರಾಶಿಯವರು, ಅಥವಾ ಮನೆ ರೀಯುನೇಟ್ ರಿನೋವೇಟ್ ಮಾಡ್ಬೋದು, ಮನೆ ಕ್ಲೀನ್ ಮಾಡ್ಬೋದು. ಸಮಥಿಂಗ್ ಕ್ಲೀನಿಂಗ್ ಎನರ್ಜಿ ಇದೆ. ಸಮಥಿಂಗ್ ಮನೆಯಲ್ಲಿ ಏನಾದರೂ ವಸ್ತುಗಳನ್ನ ರೀಪ್ಲೇಸ್ ಮಾಡ್ಬೋದು, ಹೊಸ ವಸ್ತುಗಳು ಬರ್ಬೋದು ಅಂತ ಹೇಳ್ತಾ ಇದೆ. ಸೊ ಫೋರ್ತ್ ಕಾರ್ಡ್ ನನಗೆ ಎಂಪ್ರೆಸ್ ಕಾರ್ಡ್ ಬಂದಿದೆ. ಸರ್ಟನ್ ಗೇನ್ಸ್ ಅಂತ ಹೇಳ್ತೀನಿ ನಾನು ಹಣಕಾಸಿನ ವಿಚಾರದಲ್ಲಿ. ಸೊ ಕೇರ್ಫುಲ್ ಆಗಿರಿ, ಯಾರಾದರೂ ನಿಮಗೆ ಹಣ ಕೇಳ್ಬೋದು ಅಥವಾ ಹಣ ಡಬಲ್ ಮಾಡ್ತೀನಿ ಅನ್ಬೋದು, ಸಮಥಿಂಗ್ ಕೆಲಸ ಕೊಡಿಸ್ತೀನಿ ಅನ್ಬೋದು, ಏನೋ ಒಂದು ಮೋಸ ಹೋಗೋ ಚಾನ್ಸ್ ಇದೆ ಅಂತ ಹೇಳ್ತೀನಿ. ಪರ್ಟಿಕ್ಯುಲರಾಗಿ ನನಗೆ ಎಕ್ಸಾಂಪಲಲ್ಲಿ ಯಾವ್ಯಾವ ಸಿಚುವೇಶನ್ಸ್ನ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಜನ ಚೀಟಿ ಹಾಕ್ತಾರೆ, ತುಂಬ ನೀವು ಗೋಲ್ಡಲ್ಲಾಗಿರ್ಬೋದು, ಸಮಥಿಂಗ್ ಸಮ್ವೇರ್ ಎಲ್ಸ್ ಯಾರಾದರೂ ಥರ್ಡ್ ಪಾರ್ಟಿ ಮೋಸ ಮಾಡ್ತಾರೆ ನಿಮಗೆ ಅಂತ ಹೇಳ್ಬೋದು. ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ಲಾಟ್ ಆಫ್ ಆಪರ್ಚುನಿಟೀಸ್ ಹೇಳ್ತೀನಿ ನಾನು. ಕ್ಲೋಸ್ ಗೇನ್ಸ್ ಅಂತ ಹೇಳ್ತೀನಿ. ನೀವೇನಾದರೂ ಕೆಲಸಕ್ಕೆ ಟ್ರೈ ಮಾಡ್ತಾಯಿದ್ರೆ, ಯಾವುದಾದ್ರೂ ಹಣ ಬರೋದ್ರಿದೆ, ಸಮಥಿಂಗ್ ತುಂಬ ಆಪರ್ಚುನಿಟೀಸ್ ನಿಮಗೆ ಡಿಸೆಂಬರೆಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ಲೈಕ್ ಯಾರು ಯಾರನ್ನಾದರೂ ನೀವು ಇಷ್ಟಪಟ್ಟಿದ್ದರೆ ಖಂಡಿತವಾಗ್ಲೂ ತುಂಬ ಆಪರ್ಚುನಿಟೀಸ್ ಸಿಗುತ್ತೆ ನಿಮಗೆ ನಿಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ. ಸೊ ಸ್ವಲ್ಪ ಧೈರ್ಯದ ಅವಶ್ಯಕತೆ ಇದೆ ನಿಮಗೆ, ಕರೇಜ್ನ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಫಿಫ್ತ್ ನನಗೆ ಮೂನ್ ಕಾರ್ಡ್ ಬಂದಿದ್ದರೆ, ನೀವೇನಾದರೂ ಸತ್ಯನ ಮುಚ್ಚಿಟ್ಟಿದ್ರೆ ಯಾವುದೇ ವಿಷಯದಲ್ಲಾಗಿರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಅಲ್ಲಿ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಿ, ವರ್ಕ್ ಪ್ಲೇಸಲ್ಲಿ ಸತ್ಯ ಹೊರಗಡೆ ಬರುತ್ತೆ. ಟ್ರುತ್ will be revealed ಅಂತ ಕಾರ್ಡ್ ಹೇಳುತ್ತೆ. ಖಂಡಿತ ಖಂಡಿತವಾಗ್ಲೂ ಯಾವ ಥರ ಸತ್ಯ ಇದೆಯೋ ಗೊತ್ತಿಲ್ಲ, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮಿಂದ ಏನಾದರೂ ಮುಚ್ಚಿಟ್ಟಿದ್ರು ಕೂಡ ಅದು ಕೂಡ ಹೊರಗಡೆ ಬರುತ್ತೆ ಅಂತ ಹೇಳ್ತೀನಿ ನಾನು.
ಇನ್ನು ಕೆಲವ್ರಿಗೆ ಆಲ್ರೆಡಿ ನಿಮ್ಮ ಬ್ರೇಕಪ್ ಆಗಿದ್ದರೆ, ನೀವು ದೂರ ದೂರ ಆಗಿದ್ದರೆ, ಅದೇ ವ್ಯಕ್ತಿ ನನ್ನ ಸೋಲ್ಮೇಟ್ ಅಂತ ಅನ್ನಿಸ್ಬೋದು ನಿಮಗೆ. ಅವರಿಂದ ದೂರ ಆದಮೇಲೆ ಅವ್ರ ಥರ ಯಾರೂ ಇಲ್ಲ ಅಂತ ಕೂಡ ರಿಯಲೈಸ್ ಕೂಡ ನಿಮಗೆ ಆಗ್ಬೋದು ಅಂತ ಹೇಳ್ ಹೇಳ್ತಾ ಇದೆ ಕಾರ್ಡು. ಸಿಕ್ಸ್ ನನಗೆ ನೈನ್ ಆಫ್ ಕಪ್ಸ್ ಬಂದಿದೆ ನೋಡಿ. ಇಲ್ಲಿ ನನಗೆ ಜಾಸ್ತಿ ರಿಲೇಷನ್ಶಿಪ್ ಬಗ್ಗೆ ಹೇಳೋದಕ್ಕಿಂತಲೂ you want success ಅಂತ ಹೇಳುತ್ತೆ. ಕೆರಿಯರಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ನ ಬಿಲ್ಡ್ ಮಾಡೋದಿದೆ ನಿಮಗೆ. But sometimes there is upsets ಅಂತ ಹೇಳ್ತೀನಿ. ಕೆಲವೊಂದು ವಿಚಾರಕ್ಕೆ ನಿಮಗೆ ಹರ್ಟ್ ಆ್ಯಂಡ್ ಅಪ್ಸೆಟ್ ಕೂಡ ಈ ಮಂತಲ್ಲಿ ಆಗ್ಬೋದು. ಇನ್ನು ಕೆಲವ್ರಿಗೆ ನಾನು ಸಮ್ಟೈಮ್ಸ್ ನೋಡಿ, ನಾವು ಅಂದ್ಕೊಂಡಿರ್ತೀವಿ ಒಂದು, ಅದಾಗುತ್ತೆ ಇನ್ನೊಂದು ಅಂತ ಹೇಳ್ತೀವಿ. Not sure energy ಇದೆ ಅಂತ ಹೇಳ್ಬೋದು. ಕೈಂಡ್ ಆಫ್ ಕನ್ಫ್ಯೂಷನ್ಸ್ ಇದೆ ಅವ್ರಿಗೆ. ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ ವೇಟಿಂಗ್ ಫಾರ್ ರೈಟ್ ಟೈಮ್ ಅಂತ ಹೇಳ್ಬೋದು. ಅದರ್ ಪರ್ಸನ್ನೇ ಫೀಲಿಂಗ್ಸ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ. ಅವರಿಂದ ಬೇರೆಯವರಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ನೀವು ತುಲಾರಾಶಿಯವ್ರಿಗೆ ವೇಟಿಂಗ್ ಫಾರ್ ರೈಟ್ ಟೈಮ್ ಅಂತ ಹೇಳುತ್ತೆ. ನಾನು ಹೇಳಿದೆ ಸತ್ಯ ಹೊರಗಡೆ ಬಂದುಬಿಡುತ್ತೆ, ನೀವು ಹೇಳಿದ್ರು ಹೇಳದೇ ಇದ್ರು ಅಂತ. ತುಂಬ ದಿನ ವೇಟ್ ಮಾಡಬೇಡಿ ಅಂತ ಹೇಳ್ತೀನಿ. ಕ್ರಾಸ್ ವಾಚರ್ಸ್ ಯಾರಾದರೂ ತುಲಾರಾಶಿಯವ್ರ ರೀಡಿಂಗ್ನ ನೋಡ್ತಾ ಇದ್ದರೆ, ಏನಾದರೂ ನಿಮಗೆ ಹೇಳೋದಿದ್ದರೆ, ಏನಾದರೂ ತೋರಿಸೋದಿದ್ರೆ, ಏನೋ ಸಮಥಿಂಗ್ ರಿವೀಲ್ ಮಾಡೋದಿದ್ದರೆ ಹೇಳಿಬಿಡಿ. ತುಂಬ ದಿನ ನೀವು ರೈಟ್ ಟೈಮ್ಗೋಸ್ಕರ ವೇಟ್ ಮಾಡ್ತಾಯಿದ್ದೆ, ಆ ಟೈಮ್ ಬರೋದಿಲ್ಲ. ಸೊ ಅದಾಗದೇ ಮೂರನೇ ವ್ಯಕ್ತಿಗಳಿಂದ ತಿಳಿಯುತ್ತೆ. ಸೊ ಸಮಥಿಂಗ್ ನೀವು ರಿಲೇಷನ್ಶಿಪ್ಪಲ್ಲಿದ್ದರೂ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ನಿಮ್ಮ ಬಗ್ಗೆ ಮೂರನೇ ವ್ಯಕ್ತಿಗಳಿಂದ ಗೊತ್ತಾಗೋದಿದೆ. Truth will be revealed. ಸತ್ಯ ಏನಿದೆ ಏನಿಲ್ಲ ನನಗೆ ಗೊತ್ತಿಲ್ಲ, ಆ್ಯಕ್ಚುಲಿ ಕಾರ್ಡಲ್ಲಿ ಶೋ ಆಗ್ತಾ ಇಲ್ಲ. ಸಮಥಿಂಗ್ is hidden ಅಂತ ಹೇಳುತ್ತೆ, ಅದು ಹೊರಗಡೆ ಖಂಡಿತ ಬರುತ್ತೆ ಅಂತ ಹೇಳ್ಬೋದು. Go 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 eight of wands card ಬಂದಿದೆ. ಗೋ ಗೋ ಕಾರ್ಡ್ ಅಂತ ಹೇಳ್ತೀವಿ, ಹ್ಯಾಪಿ ಪರ್ಸನ್ ಅಂತ ಹೇಳ್ತೀವಿ. ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅವ್ರ ಲೈಫಲ್ಲಿ ತುಂಬ ಗ್ರೋ ಮಾಡ್ಬೋದು ಅಂತ ಹೇಳುತ್ತೆ, ಫೇಮಸ್ ಆಗ್ಬೋದು. ಸೊ ಏಟ್ ಆಫ್ ವಾಂಡ್ಸ್ ಯಾವ ಥರ ಕಾರ್ಡ್ ಅಂದರೆ green signal card, unstoppable card ಅಂತ ಹೇಳ್ತೀವಿ. ನೀವು ಇದನ್ನು ಅನುಭವಿಸ್ಬೋದು ಅಥವಾ ಅದರ್ ಪರ್ಸನ್ ಲೈಫಲ್ಲೂ ಇದು ಆಗ್ತಾ ಇರ್ಬೋದು ಅಂತ. ವಾಯ್ಸ್ ವರ್ಸ ರೀಡಿಂಗ್ ಇರುತ್ತೆ ಇದು. ಅದರ್ ಪರ್ಸನ್ನು ನೀವು ರೆಸೊನೇಟ್ ಯಾವ ಥರ ಆಗುತ್ತೆ ಆ ಥರನ ನೀವು ತೊಗೊಳ್ಳಿ. ಇಲ್ಲ ಇದು ನನ್ನ ಲೈಫ್ ಅಲ್ಲ ಅಂತ ಅನಿಸಿದ್ರೆ ಬಿಟ್ಬಿಡಿ. ಕಾರ್ಡ್ ಯಾರನ್ನ ಚೂಸ್ ಮಾಡ್ಕೊಳ್ಬೇಕು, ಯಾವ ಮೆಸೇಜ್ನ ಯಾರಿಗೆ ಕೊಡಬೇಕು, ಯಾರ್ದು ಅರ್ಜೆನ್ಸಿ ಇದೆ ಅಂತ ಕಾರ್ಡ್ಸಿಗೆಲ್ಲ ಅರ್ಥ ಆಗುತ್ತೆ. ಲೈಕ್ ಯೂನಿವರ್ಸಿಗೆ ಎಲ್ಲ ಗೊತ್ತಿರುತ್ತೆ ಅಂತ ಹೇಳ್ಬೋದು. ಎನಿಥಿಂಗ್ ಹಾರ್ಡ್ ಟ್ರೂತ್ ಅಂತ <laughs> ಅಂತ ಅನಿಸುತ್ತೆ. Thank you.